Akashvani Hassan.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಅರಕಲಗೂಡು ತಾಲೂಕು ರುದ್ರಪಟ್ಟಣದ ಸರಕಾರಿ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕರಾದ ಎ ಬಿ ಮೂರ್ತಿ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಆಕಾಶದೀಪದ ಅಪರೂಪದ ಅತಿಥಿ ಎ ಬಿ ಮೂರ್ತಿಯವರು. ಎ ಬಿ ಮೂರ್ತಿಯವರು ಅರಕಲಗೂಡು ತಾಲೂಕು ರುದ್ರಪಟ್ಟಣದಲ್ಲಿ ಇರ್ತಕ್ಕಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. 2023ನೇ ಸಾಲಿನ ರಾಜ್ಯ ಮಟ್ಟದ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಅವರಿಗೆ ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನೆಲ್ಲ ಶಾಲಾ ಅಭಿವೃದ್ಧಿಗೆ ಕೆಲಸವನ್ನು ಮಾಡಿದ್ದಾರೆ, ಅವರ ಶಿಕ್ಷಕ ವೃತ್ತಿ ಹೇಗೆ ನಡೀತಾ ಇದೆ, ಒಬ್ಬ ಶಿಕ್ಷಕರು ಮನಸ್ಸು ಮಾಡಿದರೆ ಒಂದು ಶಾಲೆಯನ್ನು ಹೇಗೆ ಬದಲಾವಣೆ ಮಾಡ್ಬೋದು ಅನ್ನುವಂತಹ ಯಶೋಗಾಥೆಯನ್ನು ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಮೂರ್ತಿಯವ್ರಿಗೆ.
ನಮಸ್ಕಾರ ಸರ್.
ಮೂರ್ತಿಯವರೇ, ನಿಮ್ಮ ಊರು, ನಿಮ್ಮ ವಿದ್ಯಾಭ್ಯಾಸ ಇದ್ರ ಬಗ್ಗೆ ಹೇಳಿ.
ಹಾಂ ಸರ್, ನನ್ನ ಹೆಸರು ಎ ಬಿ ಮೂರ್ತಿ ಅಂತ. ನಮ್ಮ ತಂದೆ ಹೆಸರು ಬೇಲೂರಯ್ಯ, ತಾಯಿ ಪಾರ್ವತಮ್ಮ. ನನ್ನ ಹುಟ್ಟಿದೂರು ಆನಂದೂರು, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ, ರಾಮನಾಥಪುರದ ಹೋಬಳಿ. ನನ್ನ ಪ್ರಾಥಮಿಕ ಶಿಕ್ಷಣ ನನ್ನ ಹುಟ್ಟೂರಿನಾದಂಥ ಆನಂದೂರಿನಲ್ಲಿ ನಡೀತು. ಪ್ರೌಢ ಶಾಲಾ ಶಿಕ್ಷಣ ಪಕ್ಕದ ರುದ್ರಪಟ್ಟಣ ಶಾಲೆಯ ಶ್ರೀ ವಿದ್ಯಾಶಂಕರ ಪ್ರೌಢಶಾಲೆಯಲ್ಲಿ ನನ್ನ ಹೈಸ್ಕೂಲ್ ವ್ಯಾಸಂಗ ಮುಗೀತದೆ. PUC ವಿದ್ಯಾಭ್ಯಾಸ KR ನಗರದ ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ ನಡೀತದೆ. ಪದವಿ ವ್ಯಾಸಂಗ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ನಡೀತಾ ಇರ್ತದೆ. ಅದಾದ ನಂತರ ನನ್ನ ಚಿಕ್ಕಪ್ಪನವರಾದಂಥ ಶ್ರೀ ವೀರಭದ್ರಯ್ಯನವರು ಅವರು ಶಿಕ್ಷಕರಾಗಿದ್ದರು. ನಾನು ಫೈನಲ್ ಇಯರ್ ಡಿಗ್ರಿ ಮಾಡ್ತಿರುವಾಗಲೇ TCH ಒಂದು ಅವಕಾಶ ಇದೆ ಬಾ ಅಂತ ಕರ್ಕೊಂಡು ಬಂದು ನನಗೆ ಒಂದು TCH ಅವಕಾಶವನ್ನು ಕಲ್ಪಿಸಿಕೊಟ್ರು. ಅದಾದ ನಂತರ ಅವರ ಒಂದು ಕೃಪೆಯಿಂದ ನಾನು TCH ವ್ಯಾಸಂಗ ಮುಗಿಸಿದೆ. TCH ವ್ಯಾಸಂಗ ಮುಗಿಸಿದ ಸಂದರ್ಭದಲ್ಲಿ 1999 ನವೆಂಬರ್ ತಿಂಗಳ 12ನೇ ತಾರೀಕು ನನಗೆ ಒಂದು ಶಿಕ್ಷಕ ವೃತ್ತಿ ಲಭಿಸ್ತದೆ. ಪ್ರಥಮ ಬಾರಿಗೆ ನಾನು ಅರಕಲಗೂಡು ತಾಲೂಕಿನ ಕೊಣನೂರು ಹೋಬಳಿಯ ಸರಗೂರು ಗ್ರಾಮದಲ್ಲಿ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೆ.
ಶಿಕ್ಷಕರಾಗಬೇಕು ಅನ್ನುವಂಥ ಕನಸೇನಾದರೂ ಇತ್ತ ನಿಮಗೆ?
ಇರಲಿಲ್ಲ, ಬಟ್ ನಮ್ಮ ಚಿಕ್ಕಪ್ಪನವರ ಕನಸು ಏನೋ ಅಂತ ಅನಿಸುತ್ತೆ. ಅವರು ದಾರಿ ತೋರಿಸಿದ್ರು.
ಹ್ಞೂ
ಮನೇಲಿ ಸ್ವಲ್ಪ ತುಂಬ ಬಡತನ, ಇವನು ಡಿಗ್ರಿ ಮಾಡಿದ್ರೆ ಲೈಫನ್ನ ಸೆಟ್ಲ್ ಮಾಡ್ಕೊಳ್ಳೋದು ಕಷ್ಟ ಅಂತ ಏನೋ ಅವ್ರಿಗೆ ಅನಿಸಿರ್ಬೋದು.
ಹ್ಞೂ
ಹಾಗಾಗಿ ನಾನು ಡಿಗ್ರಿ ಮಾಡ್ತಾಯಿದ್ದನ್ನು ಕರ್ಕೊಬಂದು TCH ಮಾಡಿಸಿದ್ರು.
ಹ್ಞೂ
ಏನೋ ದೈವನ ಕೃಪೆ, TCH ಆಯ್ತದಂಗೆ ಕೆಲಸ ಸಿಕ್ತು, ಸಂತೋಷ ಆಯ್ತದೆ.
ಹಾಂ. ಆನಂದೂರು ನಮ್ಮ ಹಾಸನ ಜಿಲ್ಲೆ ಮತ್ತು ಅರಕಲಗೂಡು ತಾಲೂಕು ಎರಡಕ್ಕೂ ಒಂದು ರೀತಿ ಗಡಿ ಗ್ರಾಮ ಅದು. ಆ ಕಡೆಗೆ ಮೈಸೂರು ಜಿಲ್ಲೆ ಆಗುತ್ತೆ ಮತ್ತು KR ನಗರ ತಾಲೂಕು ಆಗುತ್ತೆ.
ಹೌದು ಹೌದು ಹೌದು, ನಿಜ.
ಈ ಗಡಿ ಗ್ರಾಮದಲ್ಲಿ ನಿಮ್ಮ ಬಾಲ್ಯ ಹೇಗಿತ್ತು?
ಬಾಲ್ಯ ಜೀವನ ನೆನ್ಕೊಂಡ್ರೆ ತುಂಬ ಸಂತೋಷ ಆಗುತ್ತೆ. ಬಾಲ್ಯದಲ್ಲಿ ಭಾಳ ಚುರುಕಾಗಿದೆ. ನಾನು ಪ್ರಾಥಮಿಕ ಶಿಕ್ಷಣವನ್ನು ಮಾಡೋ ಸಂದರ್ಭದಲ್ಲಿ ಶಿಕ್ಷಕರಿಗೆ ನಾನು ಮೆಚ್ಚಿನ ಶಿಷ್ಯನಾಗಿದ್ದೆ.
ಹ್ಞೂ
ನಾನು ಯಾವುದೇ ಸಭೆ ಸಮಾರಂಭಗಳಲ್ಲಿ ನನ್ನನ್ನು ಕರೆಯರು, ಪ್ರೀತಿಯಿಂದ ನೋಡ್ಕೊಳ್ಳೋರು. ಒಟ್ಟು ಕುಟುಂಬ ನಮ್ಮದು, ನಮ್ಮ ಚಿಕ್ಕಪ್ಪತಿರೋ ನಮ್ಮ ಕುಟುಂಬ ಎಲ್ಲ ಒಟ್ಟು ಕುಟುಂಬ, ಬಡತನ.
ಹ್ಮ್
ನಮ್ಮ ತಾತ ಅವರು ನನ್ನ ಬಗ್ಗೆ ಅಪಾರವಾದ ಪ್ರೀತಿ ತೋರಿಸ್ತಾ ಇದ್ರು. ನಮ್ಮ ತಂದೆಯವರು ಹೇಗಾದರೂ ಮಾಡಿ ಓದಿಸ್ಬೇಕು ಅಂತ ನನಗೆ ನನ್ನ ಬಗ್ಗೆ ಅಪಾರವಾದ ಕನಸು ಕಂಡಿದ್ರು. ಅದರಂತೆ ಬಾಲ್ಯದಲ್ಲಿ ನನಗೆ ಶಿಕ್ಷಣಕ್ಕೆ ತುಂಬ ಸಪೋರ್ಟ್ ಕೊಟ್ಟರು ನಮ್ಮ ಕುಟುಂಬ ವರ್ಗದವರು.
ಹ್ಮ್
ಅದರಂತೆ ಶಿಕ್ಷಣವನ್ನು ಮುಗಿಸ್ದೆ.
ಹ್ಮ್
ಹುಟ್ಟಿದೂರು ಆನಂದೂರು ಅಂದರೆ ನನಗೆ ಭಾಳ ಅಭಿಮಾನ.
ಹ್ಮ್
ಆ ಊರಿನಲ್ಲೂ ಅಷ್ಟೇ ಅಲ್ಲಿನ ಜನ ನನ್ನ ಬಗ್ಗೆ ಅಪಾರವಾದ ಪ್ರೀತಿ, ಗೌರವ, ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ನಾನು ಕೂಡ ಅಷ್ಟೇ ಅಭಿಮಾನ, ಪ್ರೀತಿ, ಗೌರವವನ್ನು ನಮ್ಮೂರಿನ ಬಗ್ಗೆ ಇಂದಿಗೂ ಕೂಡ ಇಟ್ಕೊಂಡಿದ್ದೀನಿ. ನನ್ನ ಒಂದು ಕನಸು ಏನಂದರೆ, ನಮ್ಮೂರನ್ನ ಹೇಗಾದರೂ ಮಾಡಿ ಬದಲಾಯಿಸಬೇಕು ಅಂದರೆ ಸಂಸ್ಕಾರಯುತನಾಗಿ ಮಾಡಬೇಕು, ಏನಾದರೂ ಹೊಸತನವನ್ನು ತೋರಿಸ್ಬೇಕು, ಊರಲ್ಲಿ ಎಲ್ಲ ಒಟ್ಟಾಗಿರಬೇಕು, ಸಂತೋಷವಾಗಿರಬೇಕು ಅನ್ನೋದು ನನ್ನ ಆಸೆ.
ಹ್ಮ್
ಅದರಂತೆ ಎಲ್ಲ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಾರೆ. ಅದು ಹೆಮ್ಮೆ ವಿಚಾರ.
ಬಹಳ ಚಿಕ್ಕ ಗ್ರಾಮ ಅಲ್ವಾ ಆನಂದೂರು?
ಚಿಕ್ಕ ಗ್ರಾಮ, ಮಿಡಲ್, ಒಂದು ಅತಿ ದೊಡ್ಡದು ಅಲ್ಲ, ಅತಿ ಸಣ್ಣದು ಅಲ್ಲ, ಒಂದು 500-600 ಕುಟುಂಬ ಇರ್ತಕ್ಕಂಥ ಗ್ರಾಮ.
ಹ್ಮ್
ಎಲ್ಲ ವರ್ಗದವರು ಇದ್ದಾರೆ.
ಆನಂದೂರು ಅಂತ ಹೇಳಿ ಯಾಕೆ ಹೆಸರು ಬಂತು?
ಆನಂದೂರು ಅಂತ ಅಂದರೆ ನನಗೆ ಯಾರೋ ಹೇಳಿದ್ದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ.
ಹ್ಮ್
ಹಿಂದೆ ಏನೋ ಆನೆಯನ್ನು ಕಟ್ತಾ ಇದ್ರಂತೆ ರಾಜರ ಕಾಲದಲ್ಲಿ.
ಹಾಂ ಹ್ಮ್
ಎರಡು ಊರಿನ ಹೆಬ್ಬಾಗಿಲಲ್ಲಿ ದೊಡ್ಡ ಕಲ್ಲು ಬಂಡೆಗಳಿವೆ.
ಹ್ಮ್
ಆ ಕಲ್ಲು ಬಂಡೆಗಳಿಗೆ ಆನೆಯನ್ನು ಕಟ್ಟಾಕ್ತಿರಂತೆ.
ಹ್ಮ್
ಆ ಒಂದು ವಿಚಾರವಾಗಿ ಆನೆ ಕಟ್ಟ ಊರು ಆನಂದೂರು ಅಂತ ಪರಿವರ್ತನೆ ಆಯಿತು ಅಂತ ಏನೋ ಒಂದು ಐತಿಹ್ಯವನ್ನು ಹೇಳ್ತಾರೆ ಹಿರಿಯರು.
ಹಾಂ
ಬಟ್ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಮಗಿಲ್ಲ.
ಹಾಂ
ಅದೇ ಒಂದು ನಡೀತಾ ಬಂದಿದೆ. ಆನಂದೂರು ಅಂದರೆ ಆನೆ ಕಟ್ಟಿದ ಊರು ಆನಂದೂರು ಅಂತ.
ಹ್ಮ್ ಹಾಂ ಹಾಂ ನಿಮ್ಮ ಶಿಕ್ಷಣ ಹೇಗಿತ್ತು?
ಹಾಗಾಗಿ
ಸುಲಭವಾಗಿತ್ತೋ ಕಠಿಣವಾಗಿತ್ತೋ ಹೇಗೆ?
ನನಗೆ ವೈಯಕ್ತಿಕವಾಗಿ ಕಲಿಬೇಕು ಅಂತ ತುಂಬ ಆಸೆ ಇತ್ತು.
ಹ್ಮ್
ಬಟ್ ನಾವು ಬಡ ಕುಟುಂಬದಲ್ಲಿ ಬಂದಿರೋದ್ರಿಂದ ಸ್ವಲ್ಪ ನಮಗೆ ಸಮಸ್ಯೆನೇ ಆಗ್ತಿತ್ತು. ಏನೋ ಅಂದಿನ ಕಾಲದಲ್ಲಿ ಉಚಿತವಾಗಿ ಸ್ಕಾಲರ್ಶಿಪ್ಪು ಮತ್ತು ಬಟ್ಟೆ ಪುಸ್ತಕ ಎಲ್ಲ ಕೊಡ್ತಿರಲ್ಲ, ಹಾಗಾಗಿ ಸ್ವಲ್ಪ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಒಲವು ತೋರ್ತಿದ್ದು.
ಹ್ಮ್ ಹ್ಮ್
ನಮ್ಮ ತಂದೆ ಆಗಲಿ, ನಮ್ಮ ಚಿಕ್ಕಪ್ಪದಿರಾಗಲಿ, ಅಥವಾ ನಮ್ಮ ಯಾರೇ ಆಗಲಿ, ನಮ್ಮ ಕುಟುಂಬಸ್ಥರು ನನಗೆ ಬಡತನವನ್ನು ತೋರಿಸ್ಲಿಲ್ಲ. ಯಾಕೆಂದರೆ ಇವ್ನು ನೊಂದ್ಕೋತಾನೆ, ಓದೋದ್ ಕಡೆ ಗಮನ ಕೊಡಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ನನಗೆ ಆ ಥರದ್ದೇನು ಹೇಳ್ತಿರ್ಲಿಲ್ಲ.
ಹ್ಮ್
ನನಗೆ ನನ್ನ ಒಡ ಹುಟ್ಟಿದವರು 4 ಜನ, ನಾನು ಸೇರಿದಂಗೆ.
ಹಾಂ
ನಾನು, ತಂಗಿರಿಬ್ಬರು, ತಮ್ಮ ಒಬ್ಬ, ಎಲ್ಲರದ್ದು ಮದುವೆ ಆಗಿದೆ.
ಹ್ಮ್
ಬಟ್ ಅವ್ರನ್ನೂ ಕೂಡ ನಮ್ಮ ತಂದೆಯವರು ಅವರು VA ಅಸಿಸ್ಟೆಂಟಾಗಿ, ಗ್ರಾಮ ಸಹಾಯಕರಾಗಿ ಕೆಲಸ ಮಾಡ್ತಾಯಿದ್ರು.
ಹ್ಮ್
ನಾನು ಪ್ರೈಮರಿ ಓದುವ ಸಂದರ್ಭದಲ್ಲಿ ನಮ್ಮ ತಂದೆಗೆ ಕೇವಲ 150 ರೂಪಾಯಿ ಸಂಬಳ.
ಹ್ಮ್
ಯಾಗ ಒಟ್ಟು ಕುಟುಂಬ, ನಮ್ಮ ಚಿಕ್ಕಪ್ಪದಿರಿಬ್ಬರು, ನಮ್ಮ ತಾತ ಮತ್ತು ಅಜ್ಜಿ ಎಲ್ಲ ಒಟ್ಟಿಗೆ ಇದ್ದರು.
ಹ್ಮ್
ಆ 150 ರೂಪಾಯಿ ಸಂಬಳದಲ್ಲೂ ಎಲ್ಲ ಸಂಸಾರವನ್ನು ಸರಿದೂಗಿಸ್ಕೊಂಡು ನಮ್ಮ ಎಜುಕೇಷನ್ ಕಡೆ ಗಮನ ಕೊಟ್ಟು ಭಾಳ ಕಷ್ಟಪಟ್ಟು ನಮ್ಮನ್ನ ಬೆಳೆಸಿದ್ರು.
ಹ್ಮ್
ಆನಂತರ ಪ್ರೈಮರಿ ಎಜುಕೇಷನ್ ಮುಗಿಸಿ ಹೈಸ್ಕೂಲ್ ಹೋದಾಗಲೂ ಆಗ ಸ್ವಲ್ಪ ಸ್ವಲ್ಪ ನನಗೆ ಅರ್ಥ ಆಗ್ತಾಯಿತ್ತು.
ಹ್ಮ್
ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೈಕಲಲ್ಲಿ ಬರೋರು. ನಾನು ಆನಂದೂರಿಂದ ರುದ್ರಪಟ್ಟಣಕ್ಕೆ ಸೈಕಲಲ್ಲಿ ಹೋಗಬೇಕು ಅಂತ ಆಸೆ. ನಾನು ಒಂದ್ಸಲ ನಮ್ಮ ತಂದೆ ಕೇಳಿದೆ, ಒಂದು ಸೈಕಲ್ ಬೇಕು ಅಂತ. ಆವಾಗ ನನಗೆ ನಮ್ಮ ತಂದೆ ವಾಸ್ತವ ಸ್ಥಿತಿ ಗೊತ್ತಾಯಿತು. ಓ, ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಣಕಾಸಿನ ಆರ್ಥಿಕವಾಗಿ ಸಮಸ್ಯೆ ಇದೆ ಅನ್ನೋದು ಅರ್ಥವಾಯಿತು.
ಆರ್ಥಿಕವಾಗಿ. ಹ್ಮ್
ಆದರೂ ಕೂಡ ನಮಗೆ ಹಠ, ಎಲ್ಲ ಸ್ನೇಹಿತರು ತಗೋತವ್ರೆ, ನಾನು ತಗೋಬೇಕು ಅನ್ನೋ ನನ್ನ ಒಂದು ಮನದಾಸೆಯನ್ನು ಈಡೇರಿಸೋದಕ್ಕೋಸ್ಕರ ನಮ್ಮ ತಂದೆ ಒಂದು ಹಳೆ ಸೈಕಲ್ ತಂದು ಕೊಟ್ಟರು.
ಹ್ಮ್
ಅದೇ ನಂಗೆ ಭಾಳ ಸಂತೋಷವಾಯಿತು, ಭಾಳ ಖುಷಿಯಾಯಿತು.
ಹ್ಮ್.
ನಾನು ಎಲ್ಲರ ಜೊತೆ, ಎಲ್ಲ ಸ್ನೇಹಿತರ ಜೊತೆಗೂಡಿ ಸೈಕಲಲ್ಲಿ ಪ್ರೌಢಶಾಲೆಗೆ ಹೋಗ್ತಾಯಿದ್ದು.
ಹ್ಮ್.
ಅದಕ್ಕಿಂತ ಮೊದಲು ನಾವು ಕಾವೇರಿ ಹೊಳೆಯ ಅಂಚಿನ ದಡದಲ್ಲಿ ಸ್ನೇಹಿತರು ಕೆಲವರು ನಡ್ಕೊಂಡು ಹೋಗೋವು.
ಹ್ಮ್.
ಕಾಡಿನ ವಾತಾವರಣ ಅಲ್ಲಿ ಇತ್ತು.
ಹ್ಮ್.
ಮೊಸಳೆಗಳ ಕಾಟ, ಕೋತಿಗಳ ಕಾಟ ಎಲ್ಲ ಇರೋದು ಹೊಳೆ ಅಂಚಲ್ಲಿ, ಹಾವು ಎಲ್ಲ ಇರೋವು.
ಹ್ಮ್. ಹಾವು. ಹ್ಮ್. ಹ್ಮ್.
ಆದರೂ ಕೂಡ ನಮಗೆ ಎಲ್ಲ ಹುಡುಗರ ಜೊತೆಲಿ ಹೋಗ್ಬೇಕಾದ್ರೆ, ಸ್ನೇಹಿತರ ಜೊತೆ ಹೋಗ್ಬೇಕಾದ್ರೆ ಅವೆಲ್ಲ ಮರ್ತ್ಬಿಡವು, ಸಂತೋಷವಾಗಿ ಹೋಗೋವು.
ಹ್ಮ್.
ಆ ಥರ ವೈಶಿಷ್ಟ್ಯವಾಗಿ ನಾವು ಪ್ರೌಢಶಾಲೆಗೆ ಹೋಗ್ತಿದ್ದೆವು. ಜೊತೆಗೆ ಪಂಚೆ ಹಾಕ್ಕೊಂಡು ಹೋಗೋವು, ವಿಭೂತಿ ಹಾಕ್ಕೊಂಡು ಹೋಗೋವು.
ಹಾಂ. ಓಹೋ! ಹಾಂ.
ಭಾಳ ನೀಟಾಗಿ ಶಿಸ್ತುಬದ್ಧವಾಗಿ ಸ್ವಚ್ಛತೆಯನ್ನು ಕಾಪಾಡಿ.
ಹಾಂ.
ನಾನು ಮೊದಲಿಂದಲೂ, ನಾನು ಫ್ರಮ್ ಚಿಕ್ಕ ವಯಸ್ಸಿನಿಂದಲೂ ಇಲ್ಲಿವರೆಗೂ ನಾನು ಸ್ವಚ್ಛತೆ ಅಂದರೆ ಭಾಳ ನನಗೆ ಅಚ್ಚುಮೆಚ್ಚು.
ಹ್ಮ್.
ಪ್ರೌಢಶಾಲೆಯಲ್ಲಿ ಕೂಡ ನಮ್ಮ ಶಿಕ್ಷಕರು ನನ್ನ ಸ್ವಚ್ಛತೆಯನ್ನು ಕಂಡು ಭಾಳ ಪ್ರೀತಿಸ್ತಿದ್ರು.
ಹ್ಮ್, ಹ್ಮ್.
ಜೊತೆಗೆ ನನ್ನನ್ನು ಹೆಚ್ಚು ಅಲ್ಲಿ ನಮ್ಮ RKS ಅಂತಿದ್ದರು, RK Srinivasa Iyengar ಅಂತ ಈಗಲೂ ಇದ್ದಾರೆ ಅವರು.
ಹ್ಮ್, ಹ್ಮ್. ಹ್ಮ್.
ಈವನ್ ಟುಡೇ ನನ್ನ ಕಂಡ್ರೆ ತುಂಬ ಭಾಳ ಪ್ರೀತಿ ಅವರಿಗೆ.
ಹಾಂ, ಹಾಂ.
ಮತ್ತು R ರಾಮಯ್ಯನರ್ ಅಂತಿದ್ದರು, ಅವರು ಕೂಡ ನಮ್ಮ ಬಗ್ಗೆ ಅಪಾರವಾದ ಪ್ರೀತಿಯನ್ನು ತೋರಿಸ್ತಿದ್ರು.
ಹ್ಮ್.
ಮತ್ತು ಶಿಕ್ಷಣಕ್ಕಾಗಿ ಹೆಚ್ಚು ನನಗೆ ಆಸಕ್ತಿಯನ್ನು ವಹಿಸುವಂತೆ ಪ್ರೇರೇಪಿಸ್ತಿದ್ರು.
ಹಾಂ.
ಅದೆಲ್ಲ ಅವರೆಲ್ಲ ಆಶೀರ್ವಾದದಿಂದ ಇವತ್ತು ಒಂದು ಶಿಕ್ಷಕ ವೃತ್ತಿಯನ್ನು ನಾನು ಪಡ್ಕೊಂಡಿದ್ದೀನಿ.
ಹಾಂ, ಹಾಂ. ಸ್ವಚ್ಛತೆ ಬಗ್ಗೆ ಹೆಚ್ಚು ಆದ್ಯತೆ ಕೊಡ್ತಿದ್ದೆ ಅಂತ ಹೇಳಿ ಹೇಳಿದ್ರಿ. ಹೇಗೆ ನಿಮಗೆ ಜಾಗೃತಿ ಮೂಡಿದ್ದು ಅದರ ಬಗ್ಗೆ?
ಆ ವಾತಾವರಣ ನಮ್ಮನ್ನು ಕಲಿಸ್ತದೆ.
ಹ್ಮ್.
ನಮ್ಮ ಶಿಕ್ಷಕರು ನಮಗೆ ಮಾದರಿಯಾಗಿ ಬರ್ತಿದ್ರು.
ಹ್ಮ್.
ಪ್ರೈಮರಿಯಿಂದ ನನ್ನ ಅಪ್ ಟು ನಾನು ಡಿಗ್ರಿ ಓದೋವರೆಗೂ ನಾವೆಲ್ಲ ಶಿಕ್ಷಕರು, ನನ್ನ ಅದೃಷ್ಟವೋ ಏನೋ ಒಟ್ಟು ಗೊತ್ತಿಲ್ಲ, ಪ್ರಾಥಮಿಕ ಶಾಲಾ ಶಿಕ್ಷಕರು ಕೂಡ ಭಾಳ ಅಚ್ಚುಕಟ್ಟಾಗಿ ಅವರ ತಲೆ ಬಾಚೋ ರೀತಿ, ಅವರ ಡ್ರೆಸ್ ಕೋಡು, ಅವರು ನಮಗೆ ಮಾಡಲ್ಲು.
ಹ್ಮ್. ಹ್ಮ್.
ಅದನ್ನು ನೋಡ್ಕೊಂಡು ನಾನು ಅವ್ರ ಹಂಗೆ ಯಾಕಿರಬಾರ್ದು ಅನ್ನೋ ಒಂದು ಮನಸ್ಸಲ್ಲಿ ನಮ್ಗೆ ಮೂಡ್ತಿತ್ತು.
ಹ್ಮ್.
ಅದೇ ಥರ ನಾವು ಸ್ನಾನ ಮತ್ತೊಂದು ಮಗದೊಂದೆಲ್ಲ ಮಾಡ್ಕೊಂಡು ನೀರಿಗೆ ಸಮಸ್ಯೆ ಆಗ ಈಗಿನ ಥರ ಮನೆಗೆ ನಲ್ಲಿ ನೀರು ಬರ್ತಿತ್ತಿಲ್ಲ.
ಹಾಂ.
ಆಗೆಲ್ಲ ಹೊಳೆಗೆ ಹೋಗಿ ನಮ್ಮ ತಂದೆಯವರು ಅಡ್ಡೆಯಲ್ಲಿ ನೀರು ಹೊತ್ಕೊಂಡು ಬಂದು ನಮ್ಗೆ ಇದು ಮಾಡಿಸೋರು, ನೀರು ತರೋರು.
ಹೌದು. ನೀವು ಹೊತ್ತಿದ್ದೀರಿ.
ಹೌದು, ನಾವು ಜೊತೆಲಿ ಖುಷಿ ನಮಗೆ ಅವ್ರ ಜೊತೆ ನೀರು ತರೋಕ್ಕೆ.
ಹಾಂ.
ಕೆಲವು ಟೈಮಲ್ಲಿ ನಮ್ಗೆ ಲೇಟಾದಾಗ ಬೈಯರು ನಮಗೆ, ನೀನು ಸ್ನಾನ ಮಾಡಬೇಕು ಅಂತ ನೀರು ತರೋಕ್ಕಾಗಲ್ಲ ಅಂತ ಬೈಯರು.
ಹಾಂ. ಹಾಂ.
ಆದರೂ ಕೂಡ ನಮಗೆ ಒಂದು ಸ್ವಚ್ಛತೆ ಬಗ್ಗೆ ಆಸಕ್ತಿ ಇರ್ತಿತ್ತು.
ಹಾಂ, ಹಾಂ. ಅದನ್ನು ಇವತ್ತಿನವರೆಗೂ ಕೂಡ ರೂಢಿಸ್ಕೊಂಡು.
ಇವತ್ತಿನವರೆಗೂ ನಾನು ಸ್ವಚ್ಛತೆ ಬಗ್ಗೆ ನಾನು ರೂಢಿಸ್ಕೊಂಡು ಬಂದಿದ್ದೀನಿ.
ಹಾಂ, ನಾವು ಸ್ವಚ್ಛತೆಗೆ ಆದ್ಯತೆ ಕೊಟ್ಟರೆ ನಮ್ಮ ಜೀವನವೂ ಕೂಡ ಸ್ವಚ್ಛವಾಗಿ ಚೆನ್ನಾಗಿರುತ್ತಲ್ವಾ?
ಖಂಡಿತವಾಗ್ಲೂ ಸತ್ಯ, 100ಕ್ಕೆ 100 ಸತ್ಯ.
ಹ್ಮ್.
ಸ್ವಚ್ಛತೆಯಿಂದಿದ್ದಾಗ ನಾವು ದೈಹಿಕವಾಗಿ ಎಷ್ಟು ಸ್ವಚ್ಛತೆ ಕಾಪಾಡ್ತೀವಿ, ಮಾನಸಿಕವಾಗೂ ಕೂಡ ನಾವು ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬಹುದು.
ಹಾಂ, ಹಾಂ.
ಹಾಗೆ
ರುದ್ರಪಟ್ಟಣದಲ್ಲಿ ಪ್ರೌಢಶಾಲೆಯ ಅಭ್ಯಾಸವನ್ನು ಮಾಡಿದೆ ಅಂತೇಳಿ ಹೇಳಿದ್ರಿ. ರುದ್ರಪಟ್ಟಣವು ಕೂಡ ಒಂದು ವಿಶೇಷವಾದಂಥ ಗ್ರಾಮ.
ವಿಶೇಷವಾದ ಗ್ರಾಮ.
ನಮ್ಮ ಹಾಸನ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿಯೇ ವಿಶೇಷವಾದಂಥ ಗ್ರಾಮ.
ಹೌದು
ಸಂಗೀತದ ವಾತಾವರಣ ಇದ್ದಂಥ ಗ್ರಾಮ.
ಹೌದು,
ಪ್ರೌಢಶಾಲೆಯನ್ನು ಓದುವ ಕಾಲಕ್ಕೆ ಹೇಗಿತ್ತು ಆ ಗ್ರಾಮ?
ಅತ್ಯುತ್ತಮವಾದಂಥ ಗ್ರಾಮ ಅದೇ. ಅದೊಂದು ನಾದಭೂಮಿ ಅಂತ ನಾನು ಕರಿತೀನಿ. ನಾದಭೂಮಿ, ಗಾನಭೂಮಿ, ಪುಣ್ಯಕ್ಷೇತ್ರ ಅದು.
ಹ್ಮ್.
ಪ್ರತಿದಿನ ಬೆಳಗ್ಗೆ ನಾವು ಮಾರ್ನಿಂಗ್ ಕ್ಲಾಸ್ ಶನಿವಾರ ದಿನ ಆ ಶಾಲೆಗೆ ಬರೋ ಸಮಯದಲ್ಲಿ ಎಲ್ಲರೂ ಮನೆಯಲ್ಲಿ ಸಂಗೀತಾಭ್ಯಾಸವನ್ನು ದೇವರ ನಾಮಗಳನ್ನು ಹಾಡ್ತಾ ಇರೋರು.
ಹಾಡ್ತಾ ಇದ್ರು.
ಆ ಪರಿಸರವೇ ಒಂಥರ ಮನಸ್ಸಿಗೆ ಆಹ್ಲಾದಕರವಾಗ್ತಿತ್ತು. ನಿಂತ್ಕೊಂಡು ಕೇಳೋ ನಾವು.
ಹ್ಮ್
ಇಷ್ಟರ ಮಟ್ಟಿಗೆ ಈ ಗ್ರಾಮ ಎಷ್ಟು ಒಂದು ಪರಿಣಾಮಕಾರಿಯಾಗಿದೆ, ಜನರ ಮನಸ್ಸಲ್ಲಿ ಬದಲಾವಣೆ ತರ್ತಕ್ಕಂಥ ಸಂಗೀತ ಅಂದರೆ ಎಲ್ಲರಿಗೂ ಕೇಳೋವಂಥವ್ರು, ಎಂಥವ್ರು ಕೂಡ ಕೇಳೋವಂಥದ್ದು.
ಹ್ಮ್
ಅದರಲ್ಲೂ ವಿಶೇಷವಾಗಿ ದೇವರ ನಾಮ ಹಾಡ್ತಾ ಇರೋ ಸಂದರ್ಭದಲ್ಲಿ ನಮಗೆ ಬಹಳ ಕುತೂಹಲವಾಗಿ ನಿಂತ್ಕೊಂಡು ಕೇಳೋವು. ಯಾಕೆ ನಾವೆಲ್ಲೂ ಕೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾವು ಪ್ರೌಢಶಾಲೆಗೆ ಬಂದಮೇಲೆ ನಾವು ಅದಕ್ಕೆ ಸಂಗೀತ ಅನ್ನೋದು ಕೇಳಿತ್ತು ಅಷ್ಟೇ.
ಹಾಂ
ಜೊತೆಗೆ ನಮ್ಮ ಪ್ರೌಢಶಾಲೆಯಲ್ಲಿ ಪ್ರತಿ ವಾರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಟಿರೋರು, ಪ್ರತಿ ಶುಕ್ರವಾರ.
ಹ್ಮ್ ಹ್ಮ್ ಹ್ಮ್
ಆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಭಾಗವಹಿಸೋದಕ್ಕೆ ಅವಕಾಶ ಕೊಡೋರು. ಆಮೇಲೆ ಬೇರೆ ಬೇರೆ ವಿಶೇಷವಾದ ಅತಿಥಿಗಳನ್ನು ಕರೆಸಿ ಅವರಿಂದ ಸಂಗೀತ ಇರ್ಬೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ಮತ್ತು ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಇತಿಹಾಸ ಪುರುಷರ ಬಗ್ಗೆ ಒಂದು ಡಿಬೇಟ್ ನೀಡೋದಾಗಲಿ, ಈ ಥರ ಎಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅದು ಕೂಡ ನಮಗೆ ಹೆಚ್ಚು ಜ್ಞಾನಾರ್ಜನೆಗೆ ಅವಕಾಶ ಸಿಗ್ತಾಯಿತ್ತು.
ಹ್ಮ್
ಮತ್ತು ನಾವು ಹಳ್ಳಿಯಿಂದ ಬಂದಂಥವರು, ಗ್ರಾಮೀಣ ಕ್ಷೇತ್ರದಿಂದ ಬಂದಂಥವ್ರಿಗೆ ಸಾಮಾನ್ಯವಾಗಿ ಸ್ಟೇಜ್ ಫಿಯರ್ ಅನ್ನೋದು ಕಾಡ್ತಾ ಇರ್ತದೆ.
ಹ್ಮ್ ಹ್ಮ್
ಆದರೆ ಅಂಥದಕ್ಕೆಲ್ಲ ಅದನ್ನು ದೂರ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ವೇದಿಕೆಗೆ ಅವಕಾಶ ಕಲ್ಪಿಸ್ಕೊಡೋರು.
ಹ್ಮ್ ಹ್ಮ್
ಕಂಠಪಾಠ ಸ್ಪರ್ಧೆ ಇರ್ಬೋದು, ಆಶುಭಾಷಣ ಸ್ಪರ್ಧೆ ಇರ್ಬೋದು, ಈ ಥರ. ಆಮೇಲೆ ಸ್ವಾತಂತ್ರ್ಯ ದಿನ ಮತ್ತು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಭಾಷಣ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಿದ್ರು ನಮಗೆ.
ಹ್ಮ್ ಹ್ಮ್
ಅದು ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಯಿತು, ವೇದಿಕೆಯನ್ನು ಹತ್ತೋದಕ್ಕೆ ಅವಕಾಶ ಸಿಕ್ತು.
ಹ್ಮ್ ಹ್ಮ್ ಹಾಂ ಹಾಂ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ಸಾಕಷ್ಟು ನಡೀತಾ ಇತ್ತು.
ಹೌದು ಹೌದು, ಹಾಗೆ
ಹಾಂ. ಸಂಗೀತವನ್ನ ಆಲಿಸ್ತಾ ಇದ್ದೆ ಅಂತ ಹೇಳಿ ಹೇಳಿದ್ರಿ ಪ್ರೌಢಶಾಲೆ ಓದುವಾಗ.
ಹೌದು.
ಕಲಿಬೇಕು ಅಂತ ಅನ್ನಿಸ್ಲಿಲ್ವ ನಿಮಗೆ?
ಖಂಡಿತವಾಗ್ಲೂ ನಮಗೆ ಆಗಲೇ ಕಲಿಬೇಕು ಅಂತ ಆಸಕ್ತಿ ಇರೋದು, ಆಸೆ ಮೂಡ್ತಾ ಇರೋದು.
ಹ್ಮ್
ಬಟ್ ನಮಗೆ ಅದರದ್ದು ಅವಕಾಶ ಇರಲಿಲ್ವಲ್ಲ, ಹೇಳ್ಕೊಡೋರಿಲ್ಲ.
ಹಾಂ ಹ್ಮ್
ಅದು ರೇಡಿಯೋ ಮೂಲಕ ಹಾಡು ಕೇಳೋವು, ಮತ್ತು ಹಾಗೇನು ಟಿವಿಗಳು ಇರಲಿಲ್ಲ.
ಹ್ಮ್
ಯಾವುದೇ ಟಿವಿ ಮಾಧ್ಯಮಗಳು ನಾವು ಪ್ರೌಢಶಾಲೆಗೆ ಬರ್ಬೇಕಾದ್ರೆ ಟಿವಿ ಮಾಧ್ಯಮ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರಲಿಲ್ಲ. ನಾವು ಸಾಮಾನ್ಯ ಹೆಚ್ಚು ರೇಡಿಯೋ ಕೇಳ್ತಿದ್ದೆವು. ರೇಡಿಯೋದಲ್ಲಿ ಈ ಸಿನಿಮಾ ಹಾಡುಗಳು ಅಂಥವನ್ನು ಮಾತ್ರ ಆಲಿಸ್ತಿದ್ದೆವು.
ಹ್ಮ್
ಆಮೇಲೆ ಜೊತೆಗೆ ನಮ್ಮ ಊರಲ್ಲಿ ನಾಟಕ ಕಲಿಯೋರು, ಪೌರಾಣಿಕ ನಾಟಕಗಳನ್ನು.
ಹ್ಮ್ ನಾಟಕಗಳು.
ಆ ನಾಟಕ ಕಲಿಯೋ ಸಂದರ್ಭದಲ್ಲಿ ನಮ್ಮ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪಾತ್ರಗಳನ್ನ ನಟಿಸೋದಕ್ಕೆ ನಮ್ಮನ್ನು ಸೇರಿಸ್ಕೊಳ್ಳೋರು.
ಹ್ಮ್
ನಮಗೆ ಹಾರ್ಮೋನಿಯಂ ಸೌಂಡ್ ಕೇಳಿದ್ರೆ ಒಂಥರ ನಮಗೇನು ಮೈಯೆಲ್ಲ ರೋಮಾಂಚನ ಆಗೋದು.
ಹ್ಮ್
ಅದಕ್ಕೆ ನಾವು ಓಡೋಗ್ಬಿಡೋ ಮೇಳದ ಮನೆ ಅಂತ ಹೇಳಕ್ಕೆ ಕರಿತೀವಲ್ಲ, ಪ್ರಾಕ್ಟೀಸ್ ಮನೆಗೆ ಅಲ್ಲಿ ಹೋಗೋವು.
ಹಾಂ
ನಮ್ಮ ಕುತೂಹಲ ನೋಡಿ ಇವನ್ನ ನಾಟಕ ಸೇರ್ಸ್ಕೋಬೋದು, ನಾಟಕ ಸೇರ್ಸ್ಕೋಬೋದು ಅಂತ ಅಲ್ಲಿನ ಪಾತ್ರಧಾರಿಗಳು ಮತ್ತು ನಿರ್ದೇಶಕರು ಇರ್ತಾರಲ್ಲ, ಅವರೆಲ್ಲ ನಮ್ಗೆ ಸಣ್ಣ ಸಣ್ಣ ಪಾತ್ರಗಳನ್ನು ಕೊಟ್ಟು ನಮಗೂ ಹುರಿದುಂಬಿಸೋರು.
ಹ್ಮ್ ಹ್ಮ್ ಹಾಂ ಹಾಂ
ಕೊನೆ ಕೊನೆಗೆ ನಾವು ಕೂಡ ಆ ಪೌರಾಣಿಕ ನಾಟಕಗಳಲ್ಲಿ ಅಭಿನಯಿಸುವಂಥ, ದೊಡ್ಡ ದೊಡ್ಡ ಪಾತ್ರಗಳಲ್ಲಿ ಅಭಿನಯಿಸುವಂಥ ಅವಕಾಶ ಸಿಕ್ತು.
ಹ್ಮ್ ಹ್ಮ್
ಅದು ಕೂಡ ಹೆಮ್ಮೆ ಪಡೋ ವಿಚಾರ.
ಈಗಲೂ ನಾಟಕಗಳನ್ನು ಮಾಡ್ತೀರಾ?
ಈಗಲೂ ಮಾಡ್ತೀವಿ, ನಾಟಕಗಳನ್ನು ಮಾಡ್ತೀವಿ.
ಹಾಂ
ನಾವು ಶಿಕ್ಷಕರೆಲ್ಲ ಸೇರಿ ನಾವು ಪೌರಾಣಿಕ ನಾಟಕವನ್ನು ಒಂದು 3-4 ಸಲ ಮಾಡಿದ್ದೀವಿ.
ಹಾಂ
ಮತ್ತು ನನ್ನ ಹುಟ್ಟೂರಲ್ಲೂ ಕೂಡ ನಾನು ಹಲವಾರು ಬಾರಿ ನಾಟಕ ಮಾಡಿದ್ದೀವಿ.
ಹಾಂ
ನಮಗೆ ಪೌರಾಣಿಕ ನಾಟಕ ಅಂದರೆ ಆಸಕ್ತಿ ಜಾಸ್ತಿ, ಭಾಗವಹಿಸಿದ್ದೀವಿ.
ಹಾಂ ಹ್ಮ್ ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಸಂಗೀತದ ಬಗ್ಗೆ ನಮಗೆ ಹೆಚ್ಚು ಒಲವು ಮೂಡೋದಕ್ಕೆ ಕಾರಣ ನಮ್ಮ RK Padmanabha ಗುರುಗಳು.
ಹ್ಞೂ ಹಾಂ ಹಾಂ
ಅವರು 2006ರಲ್ಲಿ ಪ್ರಥಮ ಬಾರಿಗೆ ನಮ್ಮ ಶಾಲೆಗೆ ಭೇಟಿ ಕೊಟ್ಟರು.
ಹ್ಞೂ ಹ್ಞೂ
ಆಗ ಅವರ ಒಂದು ಜೀವನ ಚರಿತ್ರೆ ಆಧಾರಿತ ಒಂದು ಶೂಟಿಂಗ್ ನಡೀತಾ ಇತ್ತು ನಮ್ಮ ಶಾಲೆಯಲ್ಲಿ. ಅವರು ನಮ್ಮ ಶಾಲೆಯಲ್ಲೇ ಓದಿತ್ತು.
ಹಾಂ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರುದ್ರಪಟ್ಟಣದಲ್ಲಿ ಅವರು ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ರು.
ಹ್ಞೂ
ಅದರ ಒಂದು ನೆನಪಿಗಾಗಿ ಅವರು ಅಲ್ಲೇ ಶೂಟಿಂಗನ್ನು ಮಾಡೋಕ್ಕೆ ಬಂದಿದ್ದರು. ಆಗ ಅವ್ರ ಪರಿಚಯ ಆಗಿ ಅದಕ್ಕೆ ಅವರನ್ನು ಪರಿಚಯ ಮಾಡಿಕೊಟ್ಟಂಥ ಗುರುಗಳು ನಮ್ಮ RK Srinivasa Iyengar ಅಂತ ನಮ್ಮ ಪ್ರೌಢಶಾಲೆ ಶಿಕ್ಷಕರು.
ಶಿಕ್ಷಕರು.
RKSV ನಮ್ಮ RKP ಗುರುಗಳು ಇಬ್ಬರು ಆತ್ಮೀಯ ಸ್ನೇಹಿತರು.
ಹ್ಞೂ
ಅವ್ರ ಮೂಲಕ ಪರಿಚಯ ಆಯಿತು. ಅವ್ರ ಪರಿಚಯ ಆದ ಅಂದಿನಿಂದ ಇಂದಿನವರೆಗೂ ನಮ್ಮ ಶಾಲೆಯ ಅಭಿವೃದ್ಧಿ ನಿಂತಿಲ್ಲ, ಮತ್ತು ಸಂಗೀತ ಕೂಡ ನಿಂತಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ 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 ಈಗಲೂ ಕೂಡ ಪೌರಾಣಿಕ ನಾಟಕಗಳನ್ನು ಮಾಡ್ತೀನಿ ಅಂತ ಹೇಳಿ ಹೇಳಿದ್ರಿ. ಒಂದು ರಂಗಗೀತೆಯನ್ನು ಹಾಡ್ಬೋದಾ ನೀವು?
ನೆನಪುಗಳು ಕಡಿಮೆ ಆದರೂ ಹೇಳ್ತೀನಿ ಒಂದು.
ಹಾಂ, ಎಷ್ಟು ಬರುತ್ತೋ ಅಷ್ಟನ್ನು ಹಂಚ್ಕೊಳ್ಳಿ.
ಓಕೆ ಓಕೆ, ಖಂಡಿತ ಆಗ್ಬೋದು. ನಾನು ಕುರುಕ್ಷೇತ್ರದಲ್ಲಿ ಕೃಷ್ಣನ ಪಾತ್ರ ಮಾಡ್ತಾಯಿದ್ದೆ.
ಹ್ಞೂ
ಕೆಲವು ಹಾಡುಗಳು ನೆನಪು ಬರ್ತದೆ, ನೋಡೋಣ, ಪ್ರಯತ್ನ ಪಡ್ತೀನಿ. ಈ ಧರಣಿಗೆಲ್ಲ ಸಂಚರಿಸುತ್ತೆ ಆ ಈ ಧರಣಿಯಲ ಸಂಚರಿಸುತ್ತೆ ಆ ಬರುವ 21 ದಿನ ಭೂ ಪ್ರದಕ್ಷಿಣೆಯ ಮಾಡು ಅಗ್ರಜ. ಆ ಅಂದರೆ ಸಂದರ್ಭ ಯಾವುದು ಅಂತ ಅಂದರೆ, ಬಲರಾಮ ಕೌರವರ ಪಕ್ಷವನ್ನು ವಹಿಸಬೇಕು ಅಂದ್ಕೊಂಡಿದ್ದಾಗ ಶ್ರೀಕೃಷ್ಣನಿಗೆ ಅದು ಗೊತ್ತಾಗ್ಬಿಟ್ಟು ಒಂದು ಮಾಯಾ ಗೋವನ್ನು ನಿರ್ಮಾಣ ಮಾಡ್ತಾನೆ ಉದ್ಯಾನವನದಲ್ಲಿ.
ಹ್ಞೂ ಹ್ಞೂ
ಆಗ ಕಲ್ಲನ್ನು ಹೊಡೆದ್ಬಿಟ್ಟು ಬಲರಾಮ ಅದನ್ನು ಹೊಡೆದ ತಕ್ಷಣ ಹಸು ಹಸು ನಿಗುತ್ತೆ.
ಹ್ಞೂ
ಅದೇ ಸಮಯಕ್ಕೆ ಕೃಷ್ಣ ಬರ್ತಾನೆ. ಆಗ ಬಲರಾಮ ಕೃಷ್ಣನ ಕೇಳ್ತಾನೆ, ಕೃಷ್ಣ ಈ ಥರ ನಾನು ಗೋಹತ್ಯೆ ಮಾಡಿಬಿಟ್ಟಿದ್ದೀನಿ, ಇದಕ್ಕೆ ಪಾಪ ಪರಿಹಾರಕ್ಕೇನಾದರೂ ಮಾರ್ಗದರ್ಶನ ಇದ್ರೆ ಹೇಳು ಅಂದಾಗ, ಇದೇ ಒಂದು ಅವಕಾಶ, ಅದನ್ನು ನಿರ್ಮಾಣ ಮಾಡೋದೇನೆ ಕೃಷ್ಣ.
ಹ್ಞೂ ಹಾಂ
ಆಗ ನೀನು 21 ದಿನ ಭೂಪ್ರದಕ್ಷಿಣೆ ಮಾಡಿ ಶಿವಲಿಂಗಗಳನ್ನು ಆರಾಧಿಸಬೇಕು, ಪೂಜಿಸಬೇಕು, ಆಗ ನಿನ್ನ ಗೋಹತ್ಯೆ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳಿ. ಯಾಕೆ ಕುರುಕ್ಷೇತ್ರ ಯುದ್ಧ ನಡೆಯೋದು 18 ದಿನ, ಇವ್ರು 21 ದಿನ ಅಂದರೆ ಅಷ್ಟಕ್ಕೆ ಯುದ್ಧ ಎಲ್ಲ ಮುಗಿದೋಗಿರ್ತದೆ ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ತಂತ್ರವನ್ನು ಮಾಡಿ ಹೇಳ್ತಾರೆ.
ಹೌದು. ಹಾಂ
ಆಗ ಹಾಡ್ತಕ್ಕಂಥ ಒಂದು ಸನ್ನಿವೇಶ ಅದು, ಗೀತೆ ಇದು.
ಹಾಡ್ತಕ್ಕಂಥ ಒಂದು ಗೀತೆ. ಹಾಂ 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 ಹೀಗೆ ರಂಗಭೂಮಿಯಲ್ಲಿಯೂ ಕೂಡ ತೊಡಗಿಸ್ಕೊಂಡು ಬಯಲು ನಾಟಕಗಳನ್ನು ಮಾಡಿಕೊಂಡು ಮುಂದುವರ್ಕೊಂಡು ಹೋಗ್ತಾ ಇದ್ದೀರಿ. ನಿಮ್ಮ PUC ವಿದ್ಯಾಭ್ಯಾಸ ಎಲ್ಲ ಆಯಿತು?
ಸರ್, ನನ್ನ PUC ವಿದ್ಯಾಭ್ಯಾಸ KR ನಗರ. KR ನಗರಕ್ಕೆ ಹೋಗೋಕ್ಕೆ ಕಾರಣ ಅಲ್ಲಿ ನಮ್ಮ ಸೋದರ ಮಾವ, ನಮ್ಮ ತಾಯಿ ಅಣ್ಣ ಇದ್ದರು. ನಮ್ಮ ಸೋದರ ಮಾವದಿರೆಲ್ಲ ಅಲ್ಲೇ KR ನಗರದಲ್ಲಿರೋದು. ಅವರು ನಮ್ಮನ್ನಲ್ಲಿ ಕರೆಸಿ ನಮಗೆ ವಿದ್ಯಾಭ್ಯಾಸಕ್ಕೆ ತುಂಬ ಪ್ರೋತ್ಸಾಹ ಕೊಟ್ಟರು. ನಮ್ಮ ಸೋದರ ಮಾವರು ಈಗ ರಿಟೈರ್ಡ್ ತಹಶೀಲ್ದಾರಾಗಿ ನಿವೃತ್ತಿ ಜೀವನ ಮನೇಲಿದ್ದಾರೆ. ನಮ್ಮ ಬಗ್ಗೆ ವಿಶೇಷವಾದ ಪ್ರೀತಿನ ತೋರಿಸೋ, ನಾವು ಯಾವಾಗಲೂ ಮರಿಬಾರ್ದು ಅಂತ ವ್ಯಕ್ತಿಗಳನ್ನು. ಯಾಕೆ ಅಂತಂದರೆ ನಮ್ಮ ತಂದೆನೂ ಅವರು ಭಾಳ ಸ್ನೇಹಿತರುವೆ, ಸಂಬಂಧಿಕರಲ್ಲೂ ಅವರು ಭಾವ ಮಕ್ಕಳಾದ್ರೂ ಭಾವ ಮಕ್ಕಳ ಥರ ಇರಲಿಲ್ಲ, ಭಾಳ ಪ್ರೀತಿ ವಿಶ್ವಾಸದಿಂದ ಅಪಾರ ಸ್ನೇಹಿತರ ಥರ ಇದ್ದರು. ಯಾವುದೇ ಕಷ್ಟ ಸುಖ ನೋವುಗಳಿದ್ದರೂ ಕೂಡ ಪರಸ್ಪರ ಹಂಚ್ಕೊಳ್ಳೋರು. ಅಂತ ಒಂದು ಸಂದರ್ಭದಲ್ಲಿ ನನ್ನನ್ನಲ್ಲಿ ಕರೆಸಿ ನನ್ನನ್ನು PUC ಎಜುಕೇಷನ್ಗೆ ನನಗೆ ಸಾಕಷ್ಟು ಬಟ್ಟೆ ಪುಸ್ತಕ ಎಲ್ಲ ಕೊಡಿಸಿದ್ದಾರೆ. ಆಗ ನಾನು PUC ಓದಬೇಕಾದ್ರೆ ನಮ್ಮ ಸೋದರ ಮಾವರ ಮಿಸಸ್ಸು ಕೂಡ ನಮ್ಮ ಬಗ್ಗೆ ವಿಶೇಷವಾದ ಪ್ರೀತಿ ತೋರಿಸೋರು. ನಮ್ಗೆ ಅವೆಲ್ಲ ನೆನಪುಗಳು ನೆನ್ಕೊಂಡ್ರೆ ಸ್ವಲ್ಪ ನೋವಾಗುತ್ತೆ. ಯಾಕೆಂದರೆ ಇವತ್ತಿನ ನಮ್ಮ ಅತ್ತೆಯರಿಲ್ಲ ಅವರು, ನಮ್ಮ ಮಾವ ಇದ್ದಾರೆ, ಇನ್ನೊಬ್ಬರು ಹಿರಿಯರ ಅತ್ತೆ ಇದ್ದಾರೆ. ಎಲ್ಲರೂ ಕೂಡ ನನ್ನ ಬಗ್ಗೆ ವಿಶೇಷವಾದ ಪ್ರೀತಿಯನ್ನು ತೋರಿಸೋರು. ಜೊತೆ ನಮ್ಮ ದೊಡ್ಡಮ್ಮನ ಮಕ್ಕಳು ಎಲ್ಲ ಈಗ ಪೊಲೀಸ್ SI ಆಗಿದ್ದಾರೆ ಮಂಡ್ಯದಲ್ಲಿ, ASI. ಇನ್ನೊಬ್ಬರು ನಮ್ಮ ಸೋದರ ಮಾವ ವಕೀಲರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಮತ್ತು ಇನ್ನೊಬ್ಬರು ನಮ್ಮ ಸೋದರ ಮಾವಂಗೆ ನಮ್ಮ ತಂಗಿ ಕೊಟ್ಟಿದೆ. ಎಲ್ಲ ಒಟ್ಟು ಕುಟುಂಬದಲ್ಲಿ ಎಲ್ಲ ನಾವು ಅಲ್ಲೇ ಇದ್ಕೊಂಡು ನಮ್ಮ ಬಗ್ಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಿದ್ರು. ನಾವು ಏನೋ ತಪ್ಪು ನಿಪ್ಪುಗಳು ಮಾಡಿದಾಗ ನಮ್ಗೆ ಭಯ ಆಗ್ತಿತ್ತು, ಯಾಕೆ ನಮ್ಮ ಸೋದರ ಮಾವದಿರಿದ್ದಾರೆ ಅನ್ನೋ ಒಂದು ಭಯ ಯಾವಾಗಲೂ ನಮ್ಗೆ ಕಾಡ್ತಾ ಇತ್ತು. ನಮ್ಮ ದೊಡ್ಡಮ್ಮನ ಮಗ ಕಂಡ್ರೆ ನಂಗೆ ಭಾಳ ಭಯ ಈವನ್ ಟುಡೇ. ಅವ್ರ ಭಯದಿಂದ ಸ್ವಲ್ಪ ನಾನು ಶಿಸ್ತನ್ನು ಕಲ್ತ್ಕೊಂಡೆ. ಮತ್ತು ನನಗೆ ಶಿಕ್ಷಣವನ್ನು ಹೊರತುಪಡಿಸಿ ಬೇರೆ ಅಡ್ಡದಾರಿಗಳು ಹೋಗೋದಕ್ಕೆ ನನಗೆ ಮನಸ್ಸೇ ಬರಲಿಲ್ಲ. ಯಾಕೆಂದರೆ ಬಡತನದ ಕೌಟುಂಬಿಕ ಹಿನ್ನೆಲೆ, ಜೊತೆಗೆ ಇವರ ಒಂದು ಭಯ ಮತ್ತು ಅವರ ಒಂದು ಆದರ್ಶಗಳು ಅವೆಲ್ಲನೂ ನೋಡಿಕೊಂಡು ನಾವು ಸ್ವಲ್ಪ ಎಜುಕೇಷನ್ ಕಡೆಗೆ ಇನ್ವಾಲ್ವ್ ಜಾಸ್ತಿ ಆದೆ. ನಾನು PUC ಓದಬೇಕಾದ ಸಂದರ್ಭದಲ್ಲಿ ಅಲ್ಲಿ ಲೆಕ್ಚರ್ಗಳು ಕೂಡ ನನ್ನ ಕಂಡ್ರೆ ಬಹಳ ಪ್ರೀತಿ ತೋರಿಸ್ತಾರೆ. ಯಾಕೆಂದ್ರೆ ನಾನು ಅಲ್ಲಿ ಹೇಳಿದ್ನಲ್ಲ, ಸ್ವಚ್ಛತೆ, ಶಿಸ್ತು, ನನ್ನ ನೀಟ್ನೆಸ್ಸು, ನಾನು ಹಾಕೋ ಡ್ರೆಸ್ಗಳು, ನಾನು ವಿತೌಟ್ ಇನ್ಶರ್ಟ್ ಇಲ್ಲದೆ ನಾನು ಕಾಲೇಜ್ಗೆ ಹೋಗೋದೇ ಅಲ್ಲ PUCಲಿ. ಅಲ್ಲಿ MN ಅಂತಿದ್ರು ಭೂಗೋಳಶಾಸ್ತ್ರದ ಲೆಕ್ಚರ್ ಉಪನ್ಯಾಸಕರು, ಅವರು ಕೊಳ್ಳೇಗಾಲ ಕಡೆರು, ಬಹಳ ಹತ್ತಿರದಲ್ಲಿ ನನ್ನನ್ನು ಅರ್ಥ ಮಾಡ್ ಇದ್ದಂಥವ್ರು. ಅಷ್ಟು ಪ್ರೀತಿಯಿಂದ ಕಾಣ್ತಿದ್ರು. ಯಾವ್ದಾರ ನೋಟ್ಸ್ ಗೀಟ್ಸ್ ಬರ್ಸ್ಬೇಕು ಅಂತಾರೆ ನನ್ನ ಕೈಲೇ ಕೊಟ್ಬಿಡೋರು, ಬರೋ ಇಲ್ಲಿ ನೀನೇ ನೋಟ್ಸ್ ಬರ್ಸ್ಬಿಡಪ್ಪ ಅಂತ ಹೇಳೋರು. ಯಾಕೆಂದ್ರೆ ನನ್ನ ಕಂಡ್ರೆ ಅವ್ರಿಗೆ ವಿಶೇಷವಾದ ಪ್ರೀತಿ ಅವ್ರಿಗೆ. ನನಗೆ ಒಂಥರ ಫ್ರೆಂಡ್ಸ್ಗಳೆಲ್ಲ ನನ್ನ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಗೌರವ ತೋರಿಸೋರು. ನಮಗೊಂಥರ ಹೆಮ್ಮೆ, ನಾನು ಒಂಥರ ಲೆಕ್ಚರೇನೋ ಫೀಲಿಂಗ್ ನಮ್ಮನ್ನು ಮೂಡ್ತಿತ್ತು. ಹಾಗಾಗಿ ನಾನು ಅವರೆಲ್ಲರೂ ನೆನ್ಕೋಬೇಕು, ನಮ್ಮ PUC ಉಪನ್ಯಾಸಕರು ನೆನ್ಕೋಬೇಕು. ಮತ್ತು ಇನ್ನು ಅದಾದಮೇಲೆ ನಾನು ಡಿಗ್ರಿಗೆ ಕೇರಳದಲ್ಲೇ ಸೇರ್ಕೋಬೇಕು ಅಂತ ಆಸೆ ಇತ್ತು. ಆದರೆ ನಮ್ಮ ವಕೀಲರು, ಅದ್ರ ನಮ್ಮ ರುದ್ರಮೂರ್ತಿ ಅಂತ ನಮ್ಮ ಮಾವರು, ಸೋದರ ಮಾವ, ಅವ್ರೇನಂತಂದರೆ ಬೇಡ ಇಲ್ಲಿ ಬೇಡ, ಮೈಸೂರಿಗೆ ಸೇರ್ಕೋ ಅಂತ ಹೇಳಿ ಮೈಸೂರು ಮಹಾರಾಜ ಕಾಲೇಜ್ ಸೇರಿಸಿದ್ರು. ಆ ಕಾಲೇಜ್ಗೆ ನಾವು ಹೋಗೋ ಸಂದರ್ಭದಲ್ಲಿ ನಮ್ಮ ಲಾಯರು ಒಂದು ಮಾತಂದರು ನಮ್ಮ ಮಾವರು, ನೋಡಪ್ಪ ಇದು ಮೈಸೂರು, ಸರಿಯಾಗಿದ್ದರೆ ಮೈಸೂರು, ಸರಿ ತಪ್ಪಿದ್ರೆ ಮೈಯೆಲ್ಲ ಚೂರು, ಎಚ್ಚರಿಕೆ ಅಂತ ಒಂದೇ ಒಂದು ಪದ ಹೇಳಿತ್ತವರು.
ನನ್ನ ಬಗ್ಗೆ ಭಾಳ ಅವರು ನನ್ನ ಚಿಕ್ಕದ್ರಿಂದ ನನ್ನ ಚೆನ್ನಾಗಿ ನೋಡ್ಕೊಂಡವ್ರು ಅವರು.
ಹ್ಞೂ
ಈವನ್ ಟುಡೇ ನಮ್ಮ ಕಂಡ್ರೆ ಭಾಳ ಪ್ರೀತಿ ಅವರಿಗೆ, ನಮಗೂ ಅಷ್ಟೇ ಅವ್ರ ಕಂಡ್ರೆ ಭಾಳ ಪ್ರೀತಿ.
ಹ್ಞೂ
ಕಾಲೇಜ್ ಸೇರಿಸಿ, ಜೊತೆಗೆ ಅವ್ರು ಗಂಗೋತ್ರಿಲಿ ಅಲ್ಲೇ ಇದ್ದರು, MA ಮಾಡ್ತಾಯಿದ್ರು.
ಹ್ಞೂ ಹಾಂ,
ಹಾಗಾಗಿ ಅಲ್ಲಿ PK Rajashekhar ಅಂತ ಜನಪದ ವಿದ್ವಾಂಸರು ನಮಗೆ ಕನ್ನಡ ಲೆಕ್ಚರರ್ ಆಗಿದ್ದರು.
ವಿದ್ವಾಂಸರು ಹ್ಞೂ ಹೌದು.
ಭಾಳ ನಮಗೆ ಖುಷಿ ಆಯ್ತಿತ್ತು ಅವರು ಹೇಳ್ತಕ್ಕಂಥ ಪಾಠ ಆಗಲಿ, ಆಮೇಲೆ ಜಾನಪದದ ಬಗ್ಗೆ ಇರ್ತಕ್ಕಂಥ ಆಸಕ್ತಿ ನಮ್ಮನ್ನು ಕೇಳೋರುವಾಗ ನಮಗೆ ಫಿಯರ್.
ಹ್ಞೂ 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 ಹ್ಞೂ
ನಮಗೆ ಈ ಹಾಡು ನಾನು ಯಾವಾಗ ಓಪನ್ ಸ್ಟೇಜಲ್ಲಿ ಹಾಡೋಕ್ಕೆ ಶುರು ಮಾಡಿದೆ ಅಂತಂದರೆ, ಹೀಗೆ ಮೈಸೂರು ಮಹಾರಾಜ ಕಾಲೇಜಲ್ಲಿ ಒಂದು ವಾರ್ಷಿಕೋತ್ಸವ ನಡೀತಿತ್ತು.
ಹ್ಞೂ
ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳು, ಆಮೇಲೆ SM Yahi ಅಂತ ಯಾರೋ ಒಬ್ಬರು ಶಿಕ್ಷಣ ಮಂತ್ರಿ ಇದ್ದರು, ನಂಗೆ ನೆನಪು ಕಡಿಮೆ ಸ್ವಲ್ಪ ಆಗ ಇದ್ದರು.
ಹೌದು ಹೌದು ಹೌದು.
ಅವರೆಲ್ಲ ತುಂಬಿದಂಥ ಒಂದು ಸಭೆ. ಅಲ್ಲಿ ವಿದ್ಯಾರ್ಥಿಗಳಿಗೆ ಹಾಡೋದಕ್ಕೆ ಅವಕಾಶವನ್ನು ಕೊಡ್ತಿದ್ರು.
ಹ್ಞೂ
ನಾನು ರೂಮಲ್ಲಿ ಹಾಡಿನೋ ಹೊರತು ಹೊರಗಡೆ ಎಲ್ಲೂ ಹಾಡ್ತಿದ್ದಿಲ್ಲ.
ಹ್ಞೂ
ನನ್ನ ಸ್ನೇಹಿತರೇನಂತಂದರು, ಅಲ್ಲಿ ಇದ್ರಂಥ ನನ್ನ ಸಹಪಾಠಿಗಳು, ಇವನು ಹಾಡ್ತಾನೆ ಅಂತ ಈ ಕೈ ಹಸ್ಬಿಟ್ರು, ನೂಕ್ಬಿಟ್ರು.
ಹ್ಞೂ ನೂಕ್ಬಿಟ್ರು. <laughs>
ಅಲ್ಲ, ಸತ್ಯವಾದ ಮಾತು ಘಟನೆ ಇದು.
ಹಾಂ,
ನನಗೊಂಥರ ಭಯಂಕರ ಹಿಂಸೆ, ಇಂಥ ತುಂಬಿ ಸಭೆಯಲ್ಲಿ ಹೇಗೆ ಹೋಗೋದು, ಹಾಡೋದು ಹೇಗೆ ಅನ್ನೋ ಒಂದು ಫೀಲಿಂಗ್ ತುಂಬ ಕಾಡ್ತಿತ್ತು.
ಹಿಂಸೆ. ಹ್ಞೂ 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 ಹ್ಞೂ
ಆಗೆಲ್ಲ ಕ್ಲಾಪ್ ಹೊಡೆಯೋಕೆ ಶುರು ಮಾಡ್ಬಿಟ್ರು, ಒಂಥರ ಫಿಲಮ್ ಥರ ಆಗ್ಬಿಡ್ತು. ನಮ್ಮ ಮೇಗಡೆ ಎದ್ದ ತಕ್ಷಣ ಎಲ್ಲ ಜೋರಾದ ಚಪ್ಪಾಳೆ ಹೊಡೆಯೋಕೆ ಶುರು ಮಾಡಿದ್ರು. ಹೋದೆ, ಧೈರ್ಯಪಟ್ಟು ಹೋದೆ. ಪ್ರಿನ್ಸಿಪಲ್ ಪದ್ಮಮ್ಮ ಅಂತ ಇದ್ರು, ಮಹಾರಾಜ ಕಾಲೇಜಿನ ಪದ್ಮಮ್ಮ ಮೇಡಮ್ನವರು.
ಹ್ಞೂ
ಯಾವ್ದು ಹಾಡಬೇಕು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಒಂದು ತಾಯಿ ಬಗ್ಗೆ ಒಂದು ಜಾನಪದ ಗೀತೆ ಇತ್ತು.
ಹ್ಞೂ
ಆ ಜಾನಪದ ಗೀತೆಯನ್ನು ಹಾಡಿದೆ.
ಹ್ಞೂ
ನನಗೆ ನಾನೇ ನಂಬೋಕ್ಕಾಗಲಿಲ್ಲ.
ಹಾಂ ಹಾಂ
ಎಲ್ಲ ಎದ್ದು ನಿಂತ್ಕೊಂಡು ವಿದ್ಯಾರ್ಥಿಗಳಾದಿಯಾಗಿ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯಾತೀತ ಗಣ್ಯರೆಲ್ಲರೂ ಕೂಡ ಎದ್ದು ನಿಂತು ಕ್ಲಾಪ್ಸ್ ಹೊಡೆದ್ರು.
ಹ್ಞೂ ಹ್ಞೂ
ಆ ಪ್ರಿನ್ಸಿಪಲ್ ಮೇಡಮು ನೆನಪಿಗಾಗಿ ಅವರಲ್ಲಿದ್ದಂಥ ಒಂದು ಪೆನ್ನನ್ನು ನಂಗೆ ಆ ಕ್ಷಣದಲ್ಲೇ ಒಂದು ಕಾಣಿಕೆ ಕೊಟ್ಟರು.
ಹಾಂ ಹಾಂ
ಆ ಹಾಡನ್ನು ಕೇಳಿ ಎಲ್ಲ ಅಳ್ತಾವ್ರೆ, ಯಾಕೆ ಹಿಂಗೆ ಎಷ್ಟು ಮಟ್ಟಿಗೆ ನಾನು ಹಾಡ್ಬಿಟ್ನಾ ಅಂತ ನನಗೊಂಥರ ಫೀಲಿಂಗು.
ಹ್ಞೂ ಹಾಂ
ಭಾಳ ಖುಷಿ ಆಯ್ತು ನನಗೆ.
ಹ್ಞೂ
ಆ ಜಾನಪದ ತಾಯಿ ಬಗ್ಗೆ ಹಾಡು ಅದ್ಭುತವಾದಂಥ ಜಾನಪದ ಗೀತೆ.
ಹ್ಞೂ
ಈವನ್ ಟುಡೇ ಆಗಾಗ್ಗೆ ಯಾವ್ದಾರು ಫಂಕ್ಷನ್ಗಳಾದರೆ ಹೇಳ್ತಾ ಇರ್ತೀನಿ ಹಾಡನ್ನದ,
ಹಾಂ, ಆ ಹಾಡನ್ನು ನಮ್ಮ ಕೇಳುಗರಿಗೂ ಒಂದ್ಸರಿ ಕೇಳಿಸಿ.
ಪ್ರಯತ್ನ ಪಡ್ತೀನಿ. ಮನಸ್ಸು ಮಾಡಿದರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಾಗೆ ಕಾಣೋ, ಹೆತ್ತ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ಮಹತಾಯಿ ಪುನಃ ಸಿಗುವಳೇನು. ಮನಸ್ಸು ಮಾಡಿದರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಾಗೆ ಕಾಣೋ, ಹೆತ್ತ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ಮಹತಾಯಿ ಪುನಃ ಸಿಗುವಳೇನು. 9 ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ತಾಯಿಯ ಕಡೆಗಣಿಸಿ, ನಿನ್ನೆ ಮನೆ ಬಂದ ಹೆಂಡತಿ ಮಾತಿಗೆ ಗುಲಾಮನಾಗಬೇಡ ನೀ.
ತಾಯಿ ಇಲ್ಲದ ಬಾಳು ನಾಯಿಗಿಂತ ಕೀಳು, ಇಲ್ಲಿ ನಾಯಿಗಿಂತ ಕೀಳು. ಮನಸ್ಸು ಮಾಡಿದರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಾಗೆ ಕಾಣೋ. ಹೆತ್ತ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ಮಹತಾಯಿ ಪುನಃ ಸಿಗುವಳೇನು. ಚಿಕ್ಕವನಿರುವಾಗ ನಡೆಯಬಾರದೆ ಬಿದ್ದು ಏಳುವಾಗ, ಕೈಕಾಲು ಹಿಡಿಸಿ ನಡೆಸಿದ ತಾಯಿಗೆ ಕಾಲ ಎತ್ತ ಬ್ಯಾಡ. ಕೈ ತುತ್ತು ಮಾಡಿ ಉಣಿಸಿದ ತಾಯಿಗೆ ಕೈಯ ಎತ್ತ ಬ್ಯಾಡ. ಆ ಮಹತಾಯ ಬೈಯಬೇಡ, ಆ ಹೆತ್ತ ತಾಯ ಬೈಯಬೇಡ. ಮನಸ್ಸು ಮಾಡಿದರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಾಗೆ ಕಾಣೋ. ಹೆತ್ತ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ಮಹತಾಯಿ ಪುನಃ ಸಿಗುವಳೇನು. ಹೆತ್ತ ತಾಯಿಗೆ ಅನ್ನ ಹಾಕದೆ ಹೊರಗೆ ನೂಕುತ್ತಾನ, ತಾಯಿ ಸತ್ತ ಮೇಲೆ ನೂರಾರು ಮಂದಿಗೆ ಊಟ ಹಾಕುತ್ತಾನ. ಅಯ್ಯೋ ಅಮ್ಮ ಅಮ್ಮ, ಹೆತ್ತ ತಾಯಿಗೆ ಅನ್ನ ಹಾಕದೆ ಹೊರಗೆ ನೂಕುತ್ತಾನ, ತಾಯಿ ಸತ್ತ ಮೇಲೆ ನೂರಾರು ಮಂದಿಗೆ ಊಟ ಹಾಕುತ್ತಾನ. ಸತ್ತ ತಾಯಿಯ ಭಾವಚಿತ್ರಕ್ಕೆ ಕೈಯ ಮುಗಿಯುತ್ತಾನ, ಹೂವಿನ ಹಾರ ಹಾಕುತ್ತಾನ, ಗಂಧದ ಕಡ್ಡಿ ಹಚ್ಚುತ್ತಾನ. ಮನಸ್ಸು ಮಾಡಿದರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಾಗೆ ಕಾಣೋ. ಹೆತ್ತ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ಮಹತಾಯಿ ಪುನಃ ಸಿಗುವಳೇನೋ.
ಹೀಗೆ ನಿಮ್ಮಲ್ಲಿ ಇರ್ತಕ್ಕಂತಹ ಮತ್ತೊಂದು ಪ್ರತಿಭೆ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಅನಾವರಣಗೊಳ್ತು ಅಂತ ಹೇಳಿ.
ಹೌದು.
ಹಾಂ, ನೀವು ಪದವಿ ಆದಮೇಲೆ TCH ಮಾಡಿದ್ರೋ ಅಥವಾ?
ಇಲ್ಲ, ನಾನು ಪದವಿ ಮಾಡ್ತಾ ಮಾಡ್ತಾನೆ ನಾನು TCH ಬಂದಿತ್ತು.
ಹಾಂ.
ನನಗೆ ಡಿಗ್ರಿ ಮುಗಿಸ್ಬೇಕು ಅಂತ ಆಸೆ, ಫೈನಲ್ ಇಯರ್ಗೆ ಹೋಗ್ತಿದ್ದೆ, ಅದು ಕಂಪ್ಲೀಟ್ ಮಾಡಬೇಕು ಅಂತ ನನ್ನ ಆಸೆ ಇತ್ತು.
ಹ್ಞೂ. ಹಾಂ.
ಬಟ್ ಆದರೆ ನಮ್ಮ ಶಿಕ್ಷಕರಾಗಿದ್ರಲ್ಲ ಅವರು, ಬೇಡ ನೀನು ಡಿಗ್ರಿ ಮಾಡೋದಿರಲಿ ಯಾಕೆಂದರೆ ಅವ್ರಿಗೆ ನಮ್ಮ ಮನೆ ಕಷ್ಟ ಸುಖ ಎಲ್ಲ ಚೆನ್ನಾಗಿ ಗೊತ್ತಿತ್ತು.
ಹೌದು. ಹ್ಞೂ. ಹಾಂ.
ಇವನು ಡಿಗ್ರಿ ಮಾಡೋಕ್ಕೆ ಹೋದರೆ ನಿನಗೆ ಜಾಬ್ ಸಿಗುತ್ತೋ ಇಲ್ವೋ, ಈ ಒಂದು ಕಂಡುಕೊಳ್ಳಿ ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಅಲ್ಲಿಂದ ಕರ್ಕೊಬಂದು ನಮಗೆ ಆಗ ಅವರೇ ಪಾಪ ದುಡ್ಡೆಲ್ಲ ಅವರೇ ಕಟ್ಟಿ, ನಮ್ಮ ಚಿಕ್ಕಮ್ಮನೂ ಕೂಡ ತುಂಬ ಸಪೋರ್ಟ್ ಕೊಡ್ತಿದ್ರು, ನಮ್ಮ ತಾಯಿ ತಂಗಿಯವರು ಅವರೆಲ್ಲ ಸಪೋರ್ಟ್ ಕೊಟ್ಟು ನನಗೆ TCH ಮಾಡಿ ಅವಕಾಶ ಕಲ್ಪಿಸಿಕೊಟ್ರು.
ಹ್ಞೂ. ತಕ್ಷಣಕ್ಕೇನಾದರೂ ಒಂದು ದುಡಿಮೆ ಕಂಡ್ಕೊಳ್ಳಿ ಅಂತ ಹೇಳಿ. ಹಾಂ. ಹಾಂ. ಹ್ಞೂ. ಹಾಂ. ಹಾಂ ಹಾಂ.
ಅದರಂತೆ ನನಗೊಂದು ಉದ್ಯೋಗ ಸಿಕ್ತು.
ಹ್ಞೂ. TCH ಎಲ್ಲಿ ಮಾಡಿದ್ರಿ?
ಅರಕಲಗೂಡಲ್ಲಿ ಮಾಡಿದೆ.
ಹಾಂ.
ಅರಕಲಗೂಡಲ್ಲಿ ಅಂತಂದರೆ ಅದು ಅನ್ಆಥರೈಸ್ಡ್ TCH ಕಾಲೇಜ್ಗಳಿದ್ದು, ಅವೆಲ್ಲನೂ ಬ್ಯಾನ್ ಮಾಡಬೇಕು ಅಂತ ಒಂದು ಸರ್ಕಾರ ಆದೇಶ ಹೊರಡ್ತು.
ಹಾಂ. ಹ್ಞೂ ಹ್ಞೂ.
ಬಟ್ ಆ ಅನ್ಆಥರೈಸ್ಡ್ ಕಾಲೇಜ್ಗಳಲ್ಲಿ TCH ಮಾಡ್ತಿದ್ದಂಥ ವಿದ್ಯಾರ್ಥಿಗಳಿಗೆ ಲೈಫ್ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಕೆಲವು ಆಯ್ದಂಥ ಸ್ಥಳಗಳಲ್ಲಿ ಟ್ಯಾಗ್ ಮಾಡಿ ಗೌರ್ಮೆಂಟ್ ಅಂಡರಲ್ಲೇ ಅದನ್ನು ನಡೆಸುವಂಥ ಒಂದು ಅವಕಾಶವನ್ನು ಕೊಟ್ಟು ನಮ್ಮಂಥ ಈಗ ಅರಕಲಗೂಡಲ್ಲಿ 110 ಜನ ನಾವು TCH ಮಾಡಿದ್ವು.
ಹ್ಞೂ. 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 ಹಾಂ.
ಎಲ್ಲ ಒಟ್ಟುಗೂಡಿ ತುಂಬ ತುಂಬ ಜನ ಸಪೋರ್ಟ್ ಕೊಟ್ಟರು ಅಲ್ಲುವೆ.
ಹ್ಞೂ.
ನಾನಲ್ಲಿ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷನಾಗಿದ್ದೆ.
ಹಾಂ ಹಾಂ.
ನಮ್ಗೆ ಹಲವಾರು ಸ್ನೇಹಿತರುಗಳು ತುಂಬ ಸಪೋರ್ಟ್ ಕೊಟ್ಟರು.
ಹ್ಞೂ.
ಜೊತೆಗೆ ಅಲ್ಲಿಂದ ನಾವು TCH ಮಾಡ್ತಿದ್ದಂಗೆ ನಾವು ಜಾಸ್ತಿ ಹೊತ್ತು ಇರಲೇ ಇಲ್ಲ. 2 or 3 ಮಂತ್ಸಲ್ಲಿ ನಮ್ಗೆ ಜಾಬ್ ಆಯಿತು.
ಹಾಂ ಹಾಂ. ಹ್ಞೂ.
ಸಮಸ್ಯೆ ಅನ್ನಿಸ್ಲಿಲ್ಲ.
ಹಾಂ ಹಾಂ.
ನನ್ನ ಜೊತೆ ಇದ್ದಂಥ ಹಲವಾರು ಜನ ಸ್ನೇಹಿತರಿಗೆ ಇವತ್ತು ಶಿಕ್ಷಕ ವೃತ್ತಿ ಆಗಿದೆ.
ಹ್ಞೂ.
ಅವರೆಲ್ಲ ಸಿಗ್ತಾ ಇರ್ತಾರೆ.
ಹ್ಞೂ.
ಹಳೆ ನೆನಪುಗಳನ್ನ ಹಾಕ್ತೀವಿ ಸಿಕ್ತಾಗೆಲ್ಲ.
TCH ಮತ್ತು ಬೇರೆ ತರಹದ ತರಬೇತಿ ಇರ್ಬೋದು, ಇವು ತುಂಬ ಮಾನಸಿಕವಾಗಿ ನಮ್ಮಲ್ಲಿ ಬದಲಾವಣೆಯನ್ನು ಮಾಡ್ತವೆ. ಆ ಥರದ ಒಂದು ಕೋರ್ಸ್ಗಳವು.
ಖಂಡಿತವಾಗ್ಲು ಹೌದು.
ನಿಮ್ಮಲ್ಲಿ ಏನು ಬದಲಾವಣೆ ಆಯಿತು TCH ಮಾಡಿದ ಮೇಲೆ?
TCH ಮಾಡ್ತಾ ಮಾಡ್ತಾ ನನಗೆ ಈ ಶಾಲೆಗಳ ಬಗ್ಗೆ ಕನಸನ್ನು ಕಾಣ ಶುರು ಮಾಡಿದೆ. ನಾನು ಅಕಸ್ಮಾತ್ ಶಿಕ್ಷಕನಾದರೆ ಆ ಶಾಲೆಯಲ್ಲಿ ಯಾವ ಥರ ಕರ್ತವ್ಯವನ್ನು ನಿರ್ವಹಿಸ್ಬೋದು, ಮಕ್ಕಳಲ್ಲಿ ಯಾವ ಥರ ಕಲಿಸ್ಬೋದು.
ಹ್ಞೂ. ಹ್ಞೂ.
ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಶಾಲೆಗಳಲ್ಲಾದರೆ ಸ್ವಲ್ಪ ಶಿಕ್ಷಕರ ಶಿಕ್ಷಕರ ನಡುವೆ ವೈಮನಸ್ಸಿರ್ತದೆ.
ಹ್ಞೂ. ಹ್ಞೂ.
ಇತ್ತೀಚಿನ ದಿನಗಳಿಲ್ಲ. ಹಾಗೆಲ್ಲ ನಾವು ಕೇಳ್ಪಡ್ತಿದ್ದೋ.
ಹ್ಞೂ.
ನಾವು ಹೋದರೆ ಯಾವ ಥರ ಶಿಕ್ಷಕರ ನಡುವೆ ಅನ್ಯೋನ್ಯವಾಗಿರ್ಬೋದು, ಪ್ರೀತಿಯಿಂದ ಇರ್ಬೋದು, ಶಾಲೆ ಅಭಿವೃದ್ಧಿ ಬಗ್ಗೆ ಯಾವ ಥರ ನಾವು ಒಟ್ಟಾಗಿ ಕೆಲಸ ಮಾಡ್ಬೋದು ಅನ್ನೋದೆಲ್ಲ ನಮ್ಮ ಮನಸ್ಸಲ್ಲಿ ಮೂಡ್ತಾ ಇತ್ತು.
ಹ್ಞೂ. ಹ್ಞೂ.
ನಾನು ಏನೇನು ಕನಸನ್ನು ಕಾಣ್ತಿದ್ನೋ ಅದರಂತೆ ಯಶಸ್ವಿಯಾಗಿ ನಾವು ನನ್ನ ಕರ್ತವ್ಯದಲ್ಲಿ ಸಾಕ್ತಾ ಬಂದಿದ್ದೀನಿ.
ಹಾಂ.
ನಾನು ಪ್ರಥಮ ಬಾರಿಗೆ ಸರಗೂರಿಗೆ ಹೋದಾಗ ಸರಗೂರಿನಲ್ಲಿದ್ದಂಥ ನನ್ನ ಸಹಪಾಠಿಗಳು ತುಂಬ ಚೆನ್ನಾಗಿ, ನಾನು ಅಲ್ಲಿ ಹೋದಾಗ ಸ್ವಲ್ಪ ಶಾಲೆ ಕಳ್ಳಿಗಳೆಲ್ಲ ಮುಚ್ಚಿ ಹೋಗಿತ್ತು.
ಹ್ಞೂ. ಹಾಂ.
ಅಲ್ಲಿದ್ದಂಥ ನಮ್ಮ ಸುರೇಶ್ ನಾಯ್ಕ್ ಅಂತ ಒಬ್ಬರು ಮಾಸ್ಟ್ರು, ಮತ್ತು ಜಯರಾಮ್ ಸರ್ ಅಂತ, ಮತ್ತು ನಾಗರತ್ನಮ್ಮ ಅಂತ ನಮ್ಮ ಟೀಚರು, ಮಂಜುನಾಥ್ ಅಂತ ಹೆಡ್ ಮಾಸ್ಟರ್ ಇದ್ದರು.
ಹ್ಞೂ. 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 ಹ್ಞೂ.
ಇವರೆಲ್ಲ ನಮಗೆ ಸಪೋರ್ಟ್ ಕೊಟ್ಟರು.
ಹ್ಞೂ.
ವಿಶೇಷವಾಗಿ ನಾವು ಆ ಕಳ್ಳಿಯನ್ನು ತೆಗೆದಾಗ ಸ್ಕೂಲು ಐತೆ ಅನ್ನೋದು ಗೊತ್ತಾಯಿತು ಹೊರಗಡೆಗೆ.
ಹಾಂ ಹಾಂ.
ಅಷ್ಟೊಂದು ಕಳ್ಳಿ ಬೆಳೆದಿತ್ತು. ಗ್ರಾಮಸ್ಥರೆಲ್ಲ ತುಂಬ ಸಪೋರ್ಟ್ ಕೊಟ್ಟರು.
ಹ್ಞೂ. ಹ್ಞೂ.
ಎಷ್ಟು ಸಪೋರ್ಟ್ ಕೊಟ್ಟರು ಅಂತಂದರೆ ಆ ಶಾಲೆಯನ್ನು ನಾವು ವಿಶೇಷವಾಗಿ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಸಹಕಾರಿ ಆಗೋ ರೀತಿಲಿ ಸಪೋರ್ಟ್ ಕೊಟ್ಟರು.
ಹ್ಞೂ. ಹ್ಮ್.
ಅದಾದ ನಂತರ ಒಂದು 2 ವರ್ಷಕ್ಕೆ ಡಿ ನಿಂಗರಾಜ್ ಅಂತ ಒಬ್ಬರು ಹೆಡ್ ಮಾಸ್ಟ್ರು ಬಂದರು.
ಹ್ಮ್.
ಅವರು ನಮಗೆ ವೃತ್ತಿ ಬದುಕಿನಲ್ಲಿ ಶಿಸ್ತನ್ನು ಕಲಿಸ್ಕೊಳ್ಳೋದು ಅನ್ನೋದು ತೋರಿಸ್ಕೊಟ್ರು. ಯಾವ ಥರ ಶಿಸ್ತಾಗಿ ಇರಬೇಕು ಶಿಕ್ಷಕರು ವೃತ್ತಿ ಬದುಕಿನಲ್ಲಿ ಅನ್ನೋದನ್ನು ತೋರಿಸ್ಕೊಟ್ಟಂಥ ವ್ಯಕ್ತಿಯವರು.
ಹಾಂ. ಇರಬೇಕು ಶಿಕ್ಷಕರು. ಹ್ಮ್. ಹ್ಮ್.
ಪಾಪ ಇವತ್ತಿಲ್ಲ, ಅವರು ತೀರೋಗ್ಬಿಟ್ಟಿದ್ದಾರೆ.
ಹಾಂ, ಹಾಂ. ಹ್ಮ್. ಹ್ಮ್.
ನನಗೆ ಭಾಳ ಬೆನ್ನೆಲುಬಾಗಿ ನಿಂತಂಥವ್ರು.
ಹ್ಮ್, ಹ್ಮ್.
ನನಗೆ ಆಗ ಸಾಮಾನ್ಯವಾಗಿ ನಾನು ಹೋದ 3 ವರ್ಷಕ್ಕೆ 4 ವರ್ಷಕ್ಕೆ ಪಂಚಾಯತಿಗೊಂದು ಜನ ಮೆಚ್ಚಿದ ಶಿಕ್ಷಕ ಅಂತ ಅವಾರ್ಡ್ ಕೊಡ್ತಿದ್ರು.
ಹ್ಮ್. ಹ್ಮ್, ಹ್ಮ್.
ಆವಾಗ ಪಂಚಾಯತರೆಲ್ಲ ಬಂದು ಕೇಳಿದ್ರು, ನೀವು ಹೊಸದಾಗಿ ಬಂದಿದ್ದೀರಿ, ಸ್ಕೂಲ್ ಬಗ್ಗೆ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾಯಿದ್ದೀರಿ, ನಿಮ್ಗೆ ಯಾಕೆ ಕೊಡಬಾರ್ದು ಅಂತ ನನ್ನನ್ನು ಪ್ರಶ್ನೆ ಮಾಡಿದ್ರು.
ಹ್ಮ್. ಹಾಂ.
ನಾನು ಹೇಳಿದೆ, ನಾನು ಈಗ ತಾನೇ ಬಂದು 2 ವರ್ಷ 3 ವರ್ಷ ಆಗಿದೆ, ನನಗೆ ಅದರ ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್.
ನಮ್ಮ ಹಿರಿಯರಾದಂಥ ಮುಖ್ಯ ಶಿಕ್ಷಕರು ನಿಂಗರಾಜ್ ಮಾಸ್ಟರ್ ಇದ್ದಾರೆ, ಅವ್ರು ನಮ್ಗೆ ತುಂಬ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ಸಪೋರ್ಟ್ ಕೊಡ್ತಾ ಇದ್ದಾರೆ, ಅಂಥವ್ರು ಕೊಡಿ, ಅವರು ನಿವೃತ್ತಿ ಹಂಚಿ ಬಂದಿದ್ದಾರೆ, ನಮಗೆ ಭವಿಷ್ಯದಲ್ಲಿ ನಮ್ಗೆ ಅವಕಾಶಗಳಿರ್ತವೆ, ನಾವು ಪ್ರಶಸ್ತಿಗಾಗಿ ಕೆಲಸ ಮಾಡೋದಿಲ್ಲ.
ಹ್ಮ್. ಹ್ಮ್.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಶಾಲೆ ಅಭಿವೃದ್ಧಿ ಮಕ್ಕಳ ಪ್ರಗತಿಗೋಸ್ಕರ ಮಾಡ್ತೀವಿ ಅಂತ ಹೇಳಿದಾಗ ಆ ಗ್ರಾಮಸ್ಥರು ಪಂಚಾಯತರು ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಹಾಂ. ಹ್ಮ್. ಹ್ಮ್.
ನಮ್ಗೆ ಆ ಮೆಚ್ಚುಗೆನೇ ನಮ್ಗೆ ಅವಾರ್ಡ್ ಸಿಕ್ತಂಗಾಯಿತು.
ಹ್ಮ್.
ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ರುದ್ರಪಟ್ಟಣಕ್ಕೆ ಬಂದೆ.
ಕೇಳುಗ್ರೆ, ಇದುವರೆಗೆ ಎ ಬಿ ಮೂರ್ತಿಯವರ ಬಾಲ್ಯ, ಶಿಕ್ಷಣ, ಅವರ ವೃತ್ತಿ ಬದುಕಿನ ಕೆಲವು ವಿಚಾರಗಳನ್ನು ತಿಳಿದುಕೊಂಡಿದ್ದೀರಿ. ಮತ್ತೆ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಅವರ ಮತ್ತಷ್ಟು ಮಾಹಿತಿಗಳು ನಿಮಗೆ ಲಭ್ಯ ಆಗಲಿದೆ. ಎ ಬಿ ಮೂರ್ತಿಯವರ ಸಂಪರ್ಕ ಸಂಖ್ಯೆ 9740007071. ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ 9740007071.